ನಮಸ್ಕಾರ ರೀ ನಮ್ಮ ಟಗರು ಪ್ರೇಮಿಗಳ, ಟಗರಿನ ಮಾಲಕರಿಗೆ. ಇವತ್ತಿನ ವಿಡಿಯೋ ಒಳಗೆ ಒಬ್ಬರು ಅಣ್ಣಾರು ಕಮೆಂಟ್ ಮಾಡಿದ್ರಿ, ಏನಂತ, ಅವ್ರ ಮರಿ ಸಾಂದೈತಿ, ಅದಕ್ಕೆ ಟ್ರೈನಿಂಗ್ ಕೊಡು ಹೆಂಗೆ ಅಂತೇಳಿ ಕಮೆಂಟ್ ಮಾಡಿದ್ರು. ಅದನ್ನು ಈ ವಿಡಿಯೋ ಒಳಗೆ ನೋಡೋಣ ರೀ. ಈಗ ಸಣ್ಣ ಮರಿ ತೊಗೊಂಬರ್ತೀರಿ ನೀವು ಅಣ್ಣ, ಅದಕ್ಕೆ ಭಾಳ ಟ್ರೈನಿಂಗ್ ಕೊಡೋದು ಇದು ಮಾಡೋದು ಮಾಡಬಾರ್ದಣ್ಣ. ಫಸ್ಟ್ ಸಣ್ಣ ಕೊಂಬು ಕಿತ್ತೋದು, ಕೊಂಬ ಅದಕ್ಕೆ ಹೆಂಗೆ ನಿಮಗೆ ಚಂದ ಅನಿಸುತ್ತೆ ಹಂಗೆ ಕಿತ್ಕೊಂಡು ಇದನ್ನು ಮಾಡ್ಬೇಕಣ್ಣ. ಸಣ್ಣ ಇದ್ದಾಗ ಭಾಳ ಮೇಯ್ಸೋದು, ಭಾಳ ಇದನ್ನು ಮಾಡೋದು, ಓಡಾಡ್ಸೋದು ಏನೂ ಟ್ರೈನಿಂಗ್ ಕೊಡಬಾರ್ದಣ್ಣ. ಯಾಕಂದ್ರೆ ಮರಿ ಸಾಂದ್ರದತನ ಅನಿಸ್ತತಿ. ಹಾಗಾಗಿ ಒಂದು 5 ತಿಂಗಳು ಆತಂದ್ರೆ ಅವಾಗ ಫಸ್ಟ್ ಟೈರ್ ಗಾಲಿ, ಬೈಕಿನ ಟೈರ್ ಗಾಲಿಗೆ ಹಚ್ಚೋದಣ್ಣ. ಹಚ್ಚಿ ಆಮ್ಯಾಗ ಹಂಗೆ ಅದಕ್ಕೆ ಬಡಿಯಾಕತ್ತಿ ಅಂದ್ರೆ ಮುಂದೆ ಮತ್ತೊಂದು ತಿಂಗ್ಳು 1.5 ತಿಂಗ್ಳು ಬಿಟ್ಟು ಟ್ಯಾಕ್ಟ್ರ್ ಟೈರ್ ಗಾಲಿಗೆ ಹಚ್ಚೋದಣ್ಣ. ಮತ್ತು ನಿಮ್ಮ ಊರಾಗ ಯಾವಾರ ಸಣ್ಣ ಮರಿ ಇದ್ವು ಅಂದ್ರೆ ಅವನ್ನ ಕರ್ಕೊಂಬಂದು ಅದ್ರ ಜೊತೆ ಹಚ್ಚೋದಣ್ಣ. ಸಣ್ಣಗ ಇಬ್ರು ಹಿಡ್ದು ಒತ್ತದು ಇದು ಮಾಡೋದು ಮಾಡ್ದಣ. ಮುಂದೊಂದಿಟ್ಟು ಒಂದು 5-6 ತಿಂಗಳದೊಂದು ತಾನ ಮರಿ ಆಡ್ತಾವಣ್ಣ ಎರಡು ಕೂಡಿ. ಕಣಕ್ಕೆ ಹಾಕಿದಾಗ ಮುಂದಿನ ಮರಿ ಪೆಟ್ಟು ಬೀಳಕತ್ತು ಅಂದ್ರೆ ಸುಮ್ಮ ಮರಿ ತೊಗೊಂಬಿಡ್ರಣ್ಣ. ಯಾಕಂದ್ರೆ ಮರಿ ಸಾಂದಿರ್ತೈತಿ, ಪೆಟ್ಟು ಬಿದ್ದು ಅಂದ್ರೆ ತಡ್ಕೊಳಂಗಿಲ್ಲಣ್ಣ. ಅಣ್ಣ ಮತ್ತು ಎಳಕ್ಕಿದ್ದಾಗ, ಹಲ್ಲ ಎಳಕ್ಕಿದ್ದಾಗ ಮರಿ ಕಣಕ್ಕೆ ಹಾಕ್ಬೇಡ್ರಣ್ಣ. ಯಾಕಂದ್ರೆ ಭಾಳ ಮುಂದಿನ ಮರಿ ಬಲ್ತಿರ್ತಾವ ಹಲ್ಲ, ಹಾಗಾಗಿ ಮರಿ ಬಲ್ತಿರ್ತೈತಿ, ಇದಕ್ಕೆ ಪೆಟ್ಟು ಬಿರ್ಸಿ ಬೀಳ್ತಾವೆ. ಸುಮ್ಮ ನೀವು ಪ್ರವೇಶ ಫೀ ಇದನ್ನ ಹಾಕೋದಂತೇಳಿ ತಕ್ಕೊಂಬಿಡ್ರಣ್ಣ. ಪ್ರವೇಶ ಫೀ ಹೋದ್ರೆ ಹೋದ್, ಒಂದು ಬ್ಯಾಡ ಎರಡು ಕಣ ಹೊಕ್ಕತನ, ನೀವು ಮರಿ ತಕೊಂಬಿಡ್ದಣ್ಣ. ಮುಂದಿನ ಮರಿ ಇದ್ರ ಅಂದ್ರೆ ನಿಮ್ಮ ಮರಿ ಹಂಗೆ ಮರಿ ಅಷ್ಟೇ ಇತ್ತಂದ್ರೆ, ಮುಂದಿನ ಮರಿ ಆಡುವಂಗೆ ಇತ್ತಂದ್ರೆ ಅಷ್ಟೇ ನೀವು ಕಣಕ್ಕೆ ಅದನ್ನು ಆಡಿಸ್ರಣ್ಣ. ಇಲ್ಲಿಕಂದ್ರೆ ಮರಿ ಸಣ್ಣ ಇದ್ರೆ ತಕೊಂಬಿಡ್ರಣ್ಣ, ಭಾಳ ಪೆಟ್ಟು ಬಿರ್ಸಿ ಬೀಳ್ತಾವೆ. ಮುಂದೆ ಒಂದು ಕಣ ಆದ್ಮ್ಯಾಗ ಒಂದು ತಿಂಗ್ಳು 15 ದಿವಸ ರೆಸ್ಟ್ ಭಾಳ ಬೇಕಣ್ಣ. ಯಾಕೆ ಮರಿ ಸಣ್ಣ ಇರ್ತಾವೆ. ಕಣಕ್ಕೆ ಹಾಕಿದ ಮ್ಯಾಗ ಒಂದು 2-3 ದಿವ್ಸ ಬಿಟ್ಟಣ ಮತ್ತು ಟೈರ್ ಗಾಲಿ, ಟ್ಯಾಕ್ಟರ್ ಟೈರ್ ಗಾಲಿಲೇ ಮನ್ಯಾಗ ಸಂಜೆ ಮಾಡಿ ವ್ಯಾಯಾಮ ಮಾಡಿಸಿದಂಗೆ ಗುದ್ಸು ಬಡ್ಸುದಣ್ಣ. ಹಂಗೆ ಅದಕ್ಕೆ ಹೊಳ್ಳೆ ಮಳೆ ಬಡಿಸೋದು, ಹಿಂದೆ ಸಿಡಿ ಆಡಿಸೋದು ಮಾಡ್ದಣ. ಮತ್ತು ರನ್ನಿಂಗ್ ತೊಗೊಂಡು ಹೋಗೋದು ಸಂಜೆ ಮಾಡಿ ಒಂದು ತಾಸು ರನ್ನಿಂಗಿಗೆ ಸ್ಪೀಡ ರನ್ನಿಂಗ್ ಕಿತ್ತಾಕ ರನ್ನಿಂಗ್ ಮಾಡಿಸೋದು. ಹೊಳ್ಳೆ ಟೈರ್ ಗಾಲಿ ಇಂಪಾರ್ಟೆಂಟ್ ನೋಡೋಣ. ಇದು ಟ್ಯಾಕ್ಟರ್ ಟೈರ್ ಅದು ಭಾಳ ಇಂಪಾರ್ಟೆಂಟ, ಅವನ್ನ ಭಾಳ ಹೊಡ್ಸಾಡ್ಬೇಕು. ಯಾಕಂದ್ರೆ ಅದಕ್ಕೆ ಪೆಟ್ಟು ಬೀಳಂಗಿಲ್ಲ, ಹಿಂದಕ್ಕೆ ಹೋಗತ್ತೆ ಹೊಳ್ಳಿ ಗಾಲಿ. ಮತ್ತು ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಣ್ಣ.